ನಾನಿವತ್ತು ತುಂಬ ರುಚಿಯಾಗಿ ಸಂಬಾರದ ಪಲ್ಯದೊಂದಿಗೆ ಬಂದಿದ್ದೇನೆ. ಹಸಿ ಸಂಬಾರ ಪಲ್ಯ ಬೆಂಡೆಕಾಯಿಂದ ಮಾಡಿದ್ದು ತುಂಬ ಚೆನ್ನಾಗಾಗುತ್ತೆ. ದೋಸೆಗೆ ಮತ್ತು ಚಪಾತಿಗೆ ಎಲ್ಲ ತಿನ್ಬೋದು, ಊಟಕ್ಕೂ ಸಹ ಉಪಯೋಗಿಸಬಹುದು. ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಬೆಂಡೆಕಾಯಿಂದ ಹಸಿ ಸಾಂಬಾರ ಪಲ್ಯವನ್ನು ಮಾಡೋಣ. ಸ್ವಲ್ಪ ಕಾಯಿ ತುರಿ, ಆಮೇಲೆ ಬೆಂಡೆಕಾಯಿ, ಚೂರು ಹುಣಸೆಹಣ್ಣು, ಒಣಮೆಣಸು, ಇದಕ್ಕೆ ಹಸಿಯಾಗಿಯೇ ಹಾಕುವಂಥದ್ದು. ಜೀರಿಗೆ ಒಂದು ಅರ್ಧ ಟೀ ಸ್ಪೂನು, ಆಮೇಲೆ ಸ್ವಲ್ಪ ಸಾಸಿವೆ, ಬೆಂಡೆಕಾಯಿ ಮತ್ತು ಟೊಮೆಟೊ ಹಣ್ಣು, ಸ್ವಲ್ಪ ಕೊತ್ತಂಬರಿ, ಒಂದು ಚೂರು ಇಂಗು, ಇದಷ್ಟನ್ನು ಪೇಸ್ಟ್ ಮಾಡೋದು. ಈಗ ಬಾಣಲಿ ಇಟ್ಟಿದ್ದೀನಿ. ಸ್ವಲ್ಪ ಸಾಸಿವೆ ಒಗ್ಗರಣೆಗೆ, ಸ್ವಲ್ಪ ಉದ್ದಿನಬೇಳೆ, ತೆಂಗಿನ ಎಣ್ಣೆ, ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದರೆ ಒಳ್ಳೆಯದು. ಚೂರು ಒಣಮೆಣಸು, ಸ್ವಲ್ಪ ಅರಿಶಿನ. ಈಗ ಟೊಮೆಟೊ ಹಣ್ಣು ಹಾಕೋಣ. ಸ್ವಲ್ಪ ಸೀದೋದಾಗ ಆಯಿತು, ಅದಕ್ಕೆ ಸ್ವಲ್ಪ ಉದ್ದಿನ ಬೇಳೆಯನ್ನು ಹಾಕ್ತಾಯಿದ್ದೀನಿ. ಇದು ಸಹ ತುಂಬಾ ಬೇಗ ಆಗುವಂಥದ್ದು. ಕಾಯಿ ತುರಿ ಇಷ್ಟು ತರಿ ತರಿ ಆದರೆ ಸಾಕು. ಚೂರೇ ಚೂರು ಹುಣಸೆಹಣ್ಣು ಸಾಕು, ಯಾಕೆಂದರೆ ನಾನು ಇಲ್ಲಿ ಟೊಮೆಟೊ ಹಣ್ಣನ್ನು ಬಳಸಿದ್ದೀನಿ. ಬೆಂಡೆಕಾಯಿ ಸಹ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ನಾರಿನ ಪದಾರ್ಥ ಇದೆ ಇದರಲ್ಲಿ. ಬ್ಯಾಚುಲರ್ ಕೂಡ ಬೇಗ ಮಾಡ್ಕೋಬೋದು, ಅವರಿಗೂ ಸಹ ತುಂಬಾ ಚೆನ್ನಾಗಾಗತ್ತೆ. ಸ್ವಲ್ಪ ಹೊತ್ತು ಬೇಯಬೇಕು ಇದು. ಬೆಂಡೆಕಾಯಿ ಹೋಳುಗಳೆಲ್ಲ ಮೆತ್ತಗಾಗಿವೆ. ಈಗ ಸ್ವಲ್ಪ ಸಕ್ಕರೆಯನ್ನು ಆ್ಯಡ್ ಮಾಡೋಣ.
ರುಚಿಗೆ ತಕ್ಕಷ್ಟು ಉಪ್ಪು. ಈಗ ರುಬ್ಬಿಟ್ಟ ಮಸಾಲೆಯನ್ನು ಸಹ ಆ್ಯಡ್ ಮಾಡೋದು. ನೀರು ಕಡಿಮೆ ಹಾಕಿ ರುಬ್ಬಿ ಇದಕ್ಕೆ. ಮಸಾಲೆ ಸ್ವಲ್ಪ ಗಟ್ಟಿ ಇರಬೇಕು. ಸ್ವಲ್ಪ ಹೊತ್ತು ಇದರಲ್ಲೇ ಮೆಲ್ಟ್ ಆಗಬೇಕು ಅದು. ಚಪಾತಿಗೂ ಸಹ ತಿನ್ಬೋದು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.